ಮಾಜಿ ಶಾಸಕ ಎ ಮಂಜುನಾಥ್ ಹುಟ್ಟುಹಬ್ಬದ ಪ್ರಯುಕ್ತ ಜೆಡಿಎಸ್ ಮುಖಂಡ ತಮ್ಮಣ್ಣಗೌಡ ರವರಿಂದ ಮಾಗಡಿ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಿ ರೋಗಿಗಳ ಆರೋಗ್ಯ ವಿಚಾರಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಎ ಮಂಜುನಾಥ್ ರವರ ಆಪ್ತ ಸಹಾಯಕ ವಿನೋದ್, ಬೈರನಹಳ್ಳಿ ಆದರ್ಶ್ ಗೌಡ, ಗವಿಗೌಡ, ಲೋಕೇಶ್ ಸೇರಿದಂತೆ ಜೆಡಿಎಸ್ ಮುಖಂಡರು ಭಾಗಿಯಾಗಿದ್ದರು.
ಇವತ್ತು ಮಾಗಡಿ ತಾಲೂಕಿನ ನಿಕಟಪೂರ್ವ ಶಾಸಕರಾದಂಥ ಎ ಮಂಜಣ್ಣನವರ ಐವತ್ತೊಂದನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ರೋಗಿಗಳಿಗೆ ಹಣ್ಣು ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹಾಗೆ ಅದೇ ರೀತಿ ಎಲ್ಲ ಎಲ್ಲರಿಗೂ ಕೊಟ್ಟು ಇವಾಗ ಬಂದಿದ್ದೀವಿ. ಮಂಜಣ್ಣವ್ರಿಗೆ ಮಾಗಡಿ ರಂಗನಾಥ ಸ್ವಾಮಿ ಆಶೀರ್ವಾದ ಸದಾಕಾಲ ಇರಲಿ, ಅವರಿಗೆ ಆಯುಷ್ಯು ಆರೋಗ್ಯ ಐಶ್ವರ್ಯ ಕೊಟ್ಟು ಭಗವಂತ ಕಾಪಾಡಲಿ. ಮತ್ತು ಮುಂದಿನ ದಿನಗಳಲ್ಲಿ ಮಾಗಡಿ ತಾಲೂಕಿನಲ್ಲಿ ಒಂದು ಉನ್ನತವಾದಂಥ ಅಧಿಕಾರವನ್ನು ಕೊಟ್ಟು ಭಗವಂತ ಅವರಿಗೆ ಆಶೀರ್ವಾದ ಮಾಡಲಿ ಅಂತ ನಾನು ಮಾಗಡಿ ರಂಗನಾಥ ಸ್ವಾಮಿನಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡಿದ್ವಿ.
ಇವತ್ತು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಬಿಡದಿಲಿ ಯಾವ್ದಾದ್ರು ಕಾರ್ಯಕ್ರಮ ಇಟ್ಕೊಂಡಿದ್ದೀರಾ?
ಹೌದು, ಬಿಡದಿನಲ್ಲಿ ಇವತ್ತು ಆರೋಗ್ಯ ಶಿಬಿರ ಮತ್ತು ರಕ್ತದಾನ ಶಿಬಿರ, ಉದ್ಯೋಗ ಮೇಳ, ನಾಟಕ ಎಲ್ಲ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ಹೋಗ್ತಾ ಇದ್ದೀವಿ. ಮಂಜಣ್ಣವ್ರಿಗೆ ಭಗವಂತ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅನ್ನೋದು ನಮ್ಮ ಒಂದು ಅನಿಸಿಕೆ.
ತಮ್ ತಮ್ಮಣ್ಣಗೌಡರು ಜಿಲ್ಲಾ ಪಂಚಾಯತಿ ಸ್ಪರ್ಧಾಕಾಂಕ್ಷಿಗಳ?
ಹೌದು, ನಮ್ಮ ಪಕ್ಷದ ಹಿರಿಯ ನಾಯಕರು, ಕಾರ್ಯಕರ್ತರು ಎಲ್ಲರೂ ಕೂಡ ಒಪ್ಪಿದ್ರೆ ನಾನು ಅಭ್ಯರ್ಥಿಯಾಗಿ ಆಗ್ತೀನಿ.
ಯಾವ ಪಂಚಾಯತಿಗೆ?
ನನ್ನ ಅಗಲಕೋಟೆ ಜಿಲ್ಲಾ ಪಂಚಾಯಿತಿ ನಮ್ಮದು ಈಗ ಹೊಸದಾಗಿ ಮಾಡಿರ್ತಕ್ಕಂಥ ಕ್ಷೇತ್ರ. ಅಲ್ಲಿ ಅದರಲ್ಲಿ ಹಳೆವು ತಗ್ಗಿಕುಪ್ಪೆ ಜಿಲ್ಲಾ ಪಂಚಾಯಿತಿಯಲ್ಲಿ ಇದ್ದಂಥ ಮೂರು ಪಂಚಾಯಿತಿ ಮತ್ತು ಮಾಡಬಾಳ್ ಜಿಲ್ಲಾ ಪಂಚಾಯಿತಿಯಲ್ಲಿದ್ದಂಥ ಎರಡು ಪಂಚಾಯಿತಿ, ಐದು ಪಂಚಾಯಿತಿ ಸೇರಿ ಒಂದು ಹೊಸದಾಗಿ ಅಗಲಕೋಟೆ ಜಿಲ್ಲಾ ಪಂಚಾಯಿತಿ ಅಂತ ಆಗಿದೆ. ಅದರಲ್ಲಿ ನಾನು ಆಕಾಂಕ್ಷಿ.
ಸರ್, ಇವಾಗ ಬೊಮ್ಮಲ್ ಎಲೆಕ್ಷನ್ನು ಸ್ಟಾರ್ಟ್ ಆಗಿದೆ.
ಹೌದು,
ನಿಮ್ಮ ಅಭ್ಯರ್ಥಿ ಪರವಾಗಿ ಯಾವ ಥರ ಈಗ ಚುನಾವಣೆ ಮಾಡ್ತಾ ಇದ್ದೀರಾ?
ಚುನಾವಣೆ ಹೌದು, ಚುನಾವಣೆ ಮಾಡ್ತಾ ಇದ್ದೀವಿ. ಅಭ್ಯರ್ಥಿ ಪರವಾಗಿ ಚುನಾವಣೆ ಮಾಡ್ತಾ ಇದ್ದೀವಿ. ನಮ್ಮ ಪಕ್ಷದಿಂದ ಒಂದು ಒಳ್ಳೆಯ ಉತ್ತಮ ಮನೆತನದ ಒಂದು ಒಂದು ಅಭ್ಯರ್ಥಿನ ಹಾಕಿದ್ದಾರೆ. ಅವರಿಗೆ ನಾವು ಪಕ್ಷದ ವತಿಯಿಂದ ಎಲ್ಲರೂ ಕಾರ್ಯಕರ್ತರು ಎಲ್ಲರೂ ಸೇರಿ ಚುನಾವಣೆ ಮಾಡ್ತಾ ಇದ್ದೀವಿ. ತಗೊಳ್ಳಿ. ನಿಮಗೆ ಆಯ್ತು. ತಗೊಳ್ಳಿ. ನಮ್ದಲ್ಲೇ ಏಳುಗಳ್ಳಿ ತಮ್ಮಣ್ಣಗೌಡ ಮಂಜಣ್ಣದು ಹುಟ್ಟುಹಬ್ಬ ಇವತ್ತು, ಅದರಿಂದ ಪೇಷಂಟ್ಗಳಿಗೆಲ್ಲ.
ಯಾರು ಲೈಟ್.